ಮತ್ತೆ ಹೃದಯ ಹಾಡಿದೆ ತಂತಾನೆ, ಏ ಖುಷಿ ಖುಷಿಯಾಗಿ ಮತ್ತೆ ಹೃದಯ ಹಾಡಿದೆ ತಂತಾನೆ, ಮತ್ತೆ ಹೃದಯ ಹಾಡಿದೆ ತಂತಾನೆ, ನಮ್ ನಾದ್ನಿ ಊರಿಗೆ ಹೊಂಟಾಳಂತ ಮತ್ತೆ ಹೃದಯ ಹಾಡಿದೆ ತಂತಾನೆ. ಅತ್ಯಾರ, ಆ ಎಲಿ ಎಲಿ ಅಟ್ಟ ಚೂಂಟ್ಕೊರಿ ಅದನ್ನ. ಬಡ್ಡಿ ಒಗದ್ ಬಿಡ್ರಿ, ಬಡ್ಡಿ ಚಲೋ ಆಗುದಿಲ್ಲ. ಎಲಿ ಎಲಿ ಅಟ್ಟ ತಗೋರಿ, ಅದ್ರಾಗಿನ್ನ ಐತ್ ನೋಡ್ರಿ, ಎಲಿ ಎಲಿದ ಮುಂದ ಚೂಂಟ್ಕೊರಿ ಅದನ್ನ. ಆ ಕಡ್ಡ್ಯಾಗ ಐತ್ ನೋಡ್ರದ, ಅಲ್ಲಿ ಒಗದಿರಲ್ಲ ಕಡ್ಡಿ, ಅದ್ರಾಗ ಐತ್ ನೋಡ್ರಿ ಅತ್ಯಾರ, ತಗೋರಿ ಅದನ್ನ. ವೇಸ್ಟ್ ಆಕತ್ತದ. ಎದಕ್ ಹಂಗ್ ಮಾಡಾಕತ್ತೀರಿ? ಮ್ಯಾಗ ಮ್ಯಾಗಿನ್ ತಕೊಂಡು ಅಟ್ಟು ಚಂದಾಗಿ ಸೋಸ್ಕೊರಿ ಅತ್ಯಾರ. ಅಟ್ರಿಗೆ ಆಗ್ಬೇಕ ಪಲ್ಯ. ನೀವ್ ಹಿಂಗ ಮ್ಯಾಲ ಮ್ಯಾಲ ಸೋಸ್ಕೊಕತ್ರಿ ಅಂದ್ರ ಮತ್ತ ನಾಲ್ಕ ಮಂದಿಗೆ ಆಕತ್ತದ. ಮನ್ಯಾನ್ ಮಂದಿಗೆ ಅಟ್ಟೂರ್ಗೆ ಬೇಕ್ರಿ ಪುಂಡಿ ಪಲ್ಯ, ಎಲ್ಲಾರು ತಿಂತಾರು. ತಗೋರಿ ಅತ್ಯಾರ ಅದನ್ನ, ಕಡ್ಡಿ ತಗೋರಿ ಅದನ್ನ.
ಅದೇನ ಅಂತಾರಲ್ಲ ಬಾಳೆ ಹಂಗಾತಿದ. ಅಮ್ಮಗ ಮೊಮ್ಮಗಳು ಕೆಮ್ಮು ಕಲ್ಸಿದ್ಲಂತ. ನನಗ್ ಗೊತ್ತಿಲ್ಲ ಅನ್ಲೇ ಪುಂಡಿ ಪಲ್ಯ ಸೋಸುದು. ಇನ್ ನೀ ಕಲ್ಸಾಕ್ ಬಂದಿ ಹೊಸದಾಗಿ, ನೀ ಮತ್ತೆ ಅದನ್ನ ನಾನು ಗೊತ್ತಿಲ್ಲ ಅನ್ನಂಗ್ ಮಾಡ್ತೀಯಲ್ಲ. ನನಗೆಲ್ಲ ಗೊತ್ತೈತಿ, ತನ್ಗ ಕುಂದ್ರ. ಮಾಡೋದ್ ಬೇರೆ, ಮತ್ತೆ ನಿನ್ ಕಡೆ ಹೇಳಿಸ್ಕೋಬೇಕನ್ನ ನಾನು. ಬಾಯಿ ಮುಚ್ಕೊಂಡ್ ತನ್ಗ ಕುಂದ್ರ.
ಇವತ್ಯಾರ ನಿಮಗ್ ಕಲಸಾಕತ್ತಿಲ್ರಿ, ನಾನು ಹೇಳಾಕತ್ತನಿ. ಅಲ್ಲೇ ಚಂದಗೆ ಸೋಸಾಕತ್ತಿದ್ದಿಲ್ಲ ನೀವು, ಅದಕ್ಕೆ ಹೇಳಾಕತ್ತಿದ್ನಿ. ಅದ್ ಬಿಡ್ರಿ ಅತ್ಯಾರ. ಈಗ ಹಂಗಾರ ಬಿಸಿ ರೊಟ್ಟಿ ಮಾಡ್ತೀರೇನ್ರಿ ಪುಂಡಿ ಪಲ್ಯ ಕೂಡ? ಪುಂಡಿ ಪಲ್ಯ ಸೋಸಾಕತ್ತೀರ ಅಂದ್ರ ಬಿಸಿ ರೊಟ್ಟಿನ ಮಾಡ್ತೀರಿ. ಚಲೋ ಆತ್ರಿ ಪಾತ್ಯಾರ. ನನ್ನ ಕಾಲ್ ನೋವು ಆಗೈತೆ ಆಗೈತಿ, ಬರೇ ಅನ್ನ ಸಾರನ್ನ ಮಾಡಾಕತ್ತೀರಿ. ಈಗ ರೊಟ್ಟಿ ಮಾಡ್ಬಿಡ್ರಿ ಅತ್ಯಾರ. ನನಗೊಂದ್ ಎರಡ್ ಅಲ್ಲಲ್ಲ, ಒಂದ್ ನಾಲ್ಕು ರೊಟ್ಟಿ ಹಚ್ಚಿ ಕೊಟ್ಬಿಡ್ರಿ, ನಾ ಒಮ್ಗೆ ತಿಂದು ಬಿಡ್ತೇನೆ ನಾಲ್ಕು ರೊಟ್ಟಿ. ಪುಂಡಿ ಪಲ್ಯ ಬಿಸಿ ರೊಟ್ಟಿ ಮಸ್ತ್ ಇರ್ತತ್ರಿ ಅತ್ಯಾರ. ಬಡ ಬಡ ಸೋಸಿ ರೊಟ್ಟಿಗೆ ಹಂಚಿಟ್ ಬಿಡ್ರಿ. ಈಗ ಈ ಪುಂಡಿ ಪಲ್ಯ ಕುದ್ಸಾಕ್ ಇಡ್ತಿರಲ್ರಿ ಅತ್ಯಾರ ಒಲಿ ಮ್ಯಾಲ, ಅದ್ರಾಗ ಒಂದ್ ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕ್ಬಿಡ್ರಿ, ಅಂದ್ರ ಅವು ಕುದ್ ಬಿಡ್ತಾವು. ಅವನು ಪುಂಡಿ ಪಲ್ಯ ಕೂಡ ಇದನ್ನ ಮಾಡಿ ಪಲ್ಯ ಮಾಡಿದ್ರ ಮಸ್ತ್ ಆಕತ್ರಿ. ಒಣ ಖಾರ ಹಾಕಿದ್ರ ಚಲೋ ಆಗುದಿಲ್ರಿ ಪುಂಡಿ ಪಲ್ಯ ಅತ್ಯಾರ. ಅದಕ್ಕ ಹಸೆ ಖಾರ ಹಾಕಿ ಚಲೋ ತಗ ಉಪ್ಪು ಎಣ್ಣಿ ಎಲ್ಲಾ ಹಾಕಿ ಚಲೋ ತಗೆ ಮಾಡ್ರಿ ಅತ್ಯಾರ. ಪುಂಡಿ ಪಲ್ಯ, ಬಿಸಿ ರೊಟ್ಟಿ, ಮೊಸರು, ಅದ್ರ ಜೊತೆ ಕೆಂಪ ಖಾರ ಹಚ್ಕೊಂಡ್ ತಿನ್ನಾಕತ್ರನ ಮಸ್ತ್ ಇರ್ತತ್ರಿ ಅತ್ಯಾರ. ಲಘು ಲಘು ಮಾಡ್ರಿ ಹಂಗಾರ.
ಚಲೋ ಇರ್ತೈತೆ. ರೊಟ್ಟಿ ಬಡಿಯಾರ ಬೇಕಲ್ಲ, ನನಗಾಗುದಿಲ್ಲ ಈಗ ರೊಟ್ಟಿ ಬಡಿಯಾಕ. ನೋಡ್ತಾನಿ ನಾಳೆ ಮುಂಜಾನಿಗೆ ಇದನ್ನ, ನಾಳೆ ಮುಂಜಾನಿಗೆ ಸೋಸ್ವಾಕತ್ತಾನಿ, ಈಗ ಮಾಡಾಕಲ್ಲ. ಇದು ತಂದಿಟ್ಟ ನಿನ್ನೆ ತಂದಿಟ್ಟಾನ ಇದನ್ನ ಶಂಕರ, ಸೋಸಿದ್ದಿಲ್ಲ. ನಿನ್ನೆ ಕೆಟ್ಟ ಹೊಕ್ಕತ್ತಂತೇಳಿ ಸೋಸ್ವಾಕತ್ತಾನಿ. ಈಗ ಎಲ್ಲಿ ರೊಟ್ಟಿ ಬಡಿಲಿ, ಆಗುದಿಲ್ಲ ನನಗ. ಅನ್ನ ಸಾರು ಮಾಡಿಟ್ಟನಿ, ಅದನ್ನ ತಿನ್ರಿ.
ಐರಿ ಅತ್ಯಾರ, ಅಂದ್ರ ಈಗ ರೊಟ್ಟಿ ಮಾಡುದಿಲ್ರಿ ನೀವು?
ಇಲ್ಲ, ಮಾಡುದಿಲ್ಲ.
ಯವ್ವಾ.
ಹಾ, ಹೇಳುವ ಸ್ವಲ್ಪ. ಅಯ್ಯಯ್ಯ, ಇದೇನ ತಂಗಿ ಬ್ಯಾಗ್ ಬ್ಯಾಗ್ ತಗೊಂಡು ಎಲ್ಲಿ ಹೊಂಟಿ ನೀನು?
ಬ್ಯಾಗ್ ತಗೊಂಡ್ ಎಲ್ಲಿ ಹೋಕಾರ ಬೇ? ಊರಿಗೆ ಹೊಕ್ಕನಿ, ಊರಿಗೆ ಹೊಂಟನಿ ನಾನು.
ಊರಿಗೆ ಹೊಂಟಿ?
ಹ್ಞೂ ಬೇವಾ, ಊರಿಗೆ ಹೊಂಟನಿ.
ಯಾಕ ಇವ ಎದಕ್ ಹೊಂಟಿ ಊರಿಗೆ? ಏನಾತೀಗ? ಅಲ್ಲ, ಅಳ್ಯಾನು ಇಲ್ಲಿ ಅದಾನು, ಇಬ್ರು ಇಲ್ಲೇ ಅದಿರಲ್ ಗಂಡ ಹೆಂಡತಿ, ಮತ್ತೆ ಎದಕ್ ಹೊಂಟಿ ಅಲ್ಲೇ? ಯಾರಾರ ಬಾ ಅಂದ್ರನ? ನಿಮ್ಮ ಅತ್ತಿ ಫೋನ್ ಹತ್ತಿದ್ಲನ? ಮತ್ತ ಹುಡುಗರೇನ ಕಾಡಾಕತ್ತಾವಂತನ? ಏನ್ ಹುಡುಗರು ನೆನ್ಸಾಕತ್ತಾವ, ಅದಕ್ ಹೊಂಟಿನ ಮತ್ತ?
ಇಲ್ಲಿ ಬೇ, ಹುಡುಗರೇನ್ ಅನ್ಸಕತ್ತಿಲ್ಲ, ನಮ್ಮ ಅತ್ತಿನೇನ್ ಬಾ ಅಂದಿಲ್ಲ. ಅವ್ರವ್ರ ಪಾಡಿಗೆ ಅವ್ರದ್ ಮಾಡ್ಕೊಂಡ್ ಸಾಲಿಗೆ ಹೊಂಟಾರಂತ, ಅವ್ರದ್ದೇನ್ ತೊಂದ್ರೆ ಇಲ್ಲ. ನಿಮ್ಮ ಅಳಿಯ ನಾನು ಇಬ್ರು ಕೂಡ ಹೊಂಟೇವಿ. ಮತ್ತೆ ಇಲ್ಲೇನ್ ಮಾಡೋದೈತಿ, ಅದಕ್ಕ ಹೊಂಟೇವಿ. ಆ ಏನು, ನಮ್ಮ ನಾದ್ನಿ ಊರಿಗೆ ಹೊಂಟಾಳ? ಇಷ್ಟು ಬೇಗ, ಇಷ್ಟು ಬೇಗ? ನನಗ್ ನಂಬಕ ಆಗ್ವಲ್ದಲ್ಲ. ಇದೇನು ಕನಸು ನನಸು ಏನು ತಿಳಿಯವಲ್ದಲ್ಲ ನನಗ.
ಕನಸು ಇದು ನನಸು ಇದು, ನಮ್ಮ ನಾದ್ನಿ ಇಷ್ಟು ಬೇಗ ಊರಿಗೆ ಹೊಂಟಿದ್ದು. ನಾ ಗೆದ್ದು ಬಿಟ್ಟೆ, ನನ್ನ ಪಿಲ್ಯಾನು ವರ್ಕೌಟ್ ಆತು, ನನ್ನ ಕಾಲು ಮುರಿದಿದ್ದು. ಮತ್ತೆ ಹೃದಯ ಹಾಡಿದೆ ತಂತಾನೆ, ಏ ಖುಷಿ ಖುಷಿಯಾಗಿ ಮತ್ತೆ ಹೃದಯ ಹಾಡಿದೆ ತಂತಾನೆ, ಮತ್ತೆ ಹೃದಯ ಹಾಡಿದೆ ತಂತಾನೆ, ನಮ್ ನಾದ್ನಿ ಊರಿಗೆ ಹೊಂಟಾಳಂತ ಮತ್ತೆ ಹೃದಯ ಹಾಡಿದೆ ತಂತಾನೆ. ಲಾ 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 ಲಾ.
ಜಯೇ, ಏ ಜಯೇ.
ನನಸು ಇದು ಕನಸು ಇದು ಲಾ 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 ಲಾ. ಅವ್ವ ಅತ್ಯಾರ, ಅತ್ಯಾರ ನನ್ನ ಯಾಕೆ ಹೊಡೆದ್ರಿ ನೀವು? ಯವ್ವ ನನ್ನ ಕಪಾಳ ಎಂತ ಹೊಡೆದ್ರಲ್ರಿ ಅತ್ಯಾರ.
ಮತ್ತಿನ್ನೇನ ಊರು ಬಿಡಾಡಿ, ನಾವಿಲ್ಲೇನೋ ಮಾತಾಡಕತ್ತೀವಿ. ನನ್ನ ಮಗಳು ಬ್ಯಾಗ್ ತಗೊಂಡು ಊರಿಗೆ ಹೊಂಟಾಳು, ಕೇಳಾಕತ್ತನಕಿನ ಯಾಕವ ಏನಾತಂತೇಳಿ. ನೀ ನೋಡ್ರಿ ನಿನ್ನ ಪಾಡಿಗೆ ಹಾಡಾಡ್ಕೊಂತ ಕುಂತಿಯಲ್ಲ, ಹಾಡಾಡುವಂತ ವಿಷಯನೇ ಇದು? ಜಯ್ಯೇ ಜಯ್ಯ ಅಂತ ಒದ್ರೆ ಒದ್ರಾಕತ್ತಾನೆ, ಎಲ್ಲಿ ಕೇಳವಲ್ಲಿ ಹಂಗ ಹಾಡಾಕತ್ತಿ.
ಅಯ್ಯೋ ಅತ್ಯಾರ, ಅದ್ನ ಒಂದಿಟ್ಟು ಜೋರಾಗಿ ಒದರ್ಬೇಕಿಲ್ರಿ ಓ ಅಂತಿದ್ನಿ. ನನಗೇನೋ ಒಂದು ಕನಸು ಬಿದ್ದಿತ್ರಿ, ಅದಕ್ಕೆ ಹಾಡಾಡಕತ್ತಿದ್ನಿ ರೀ. ಆಕೆ ಊರಿಗೆ ಹೊಂಟಾಳಂತ ನಾ ಏನು ಹಾಡಾಡಕತ್ತಿಲ್ರಿ, ನನಗೇನು ಖುಷಿ ಆಗೈತೇನ್ರಿ? ಇಲ್ರಿ ಅತ್ಯಾರ, ಕೇಳ್ರಿ ಕೇಳ್ರಿ ಎದಕ್ಕೆ ಹೊಂಟಾಳ ಊರಿಗೆ ಅಂತ ಹೇಳಿ. ಅವ್ವ ಇದ್ರ ಕೈ ಸೀದ್ಲಿ, ಇದ್ರ ಮಣ್ಣಾಗಿಡ್ಲಿ, ಏನು ಮುದಿಕೈತೇವ ಇದು, ಎಂತ ಬರೀ ಹೊಡಿತ್ ನೋಡು, ಸಾಟಿಗೆ ತಿವ್ದಂಗೆ ಮಾಡ್ತ. ಯವ್ವಾ ನನಗಲ್ಲ ಎಂತ ಬರೀ ಹೊಡಿತೇವ, ಇದ್ರ ಕೈಗೆ ನಾ ಕರಿನಾಗರ ಹಾವು ಕಚ್ಚ ಕೈ ಸೀದ್ಲಿ.
ಆ ಏನ ಅಂದಿಲ್ಲ, ಏನ ಜೋರಾಗಿ ಅನ್ನ?
ಅಯ್ಯೋ ಅತ್ಯಾರ, ಏನ್ ಅಂದಿಲ್ರಿ, ಏನಿಲ್ಲ, ಕೇಳ್ರಿ ನೀವು ಕೇಳ್ರಿ. ಇವ ಏನಿಲ್ ಬಿಡ್ಬೆ, ಹೊಕ್ಕನಿ ಮತ್ತೆ ಇಲ್ಲಿ ಏನ್ ಮಾಡುದು, ಬಂದ 10-11 ದಿನ ಆಗಕ್ ಬಂತು, ಅದಕ್ಕೆ ಹೊಕ್ಕನ್ ತಗೋಣ ನಮ್ಮ ಊರಿಗೆ ಹೊಕ್ಕೇನಂತ, ಅಲ್ಲೇ ಇರ್ತೇವಂತ. ಇಲ್ಲಿ ಮಾಡುದು ಅದ ಕೆಲಸ, ಅಲ್ಲಿ ಮಾಡುದು ಅದ ಕೆಲಸ, ಅಲ್ಲೇ ಮಾಡ್ಕೊಂಡು ಗಂಡ ಮನ್ಯಾಗ ಇರ್ತಂತ ತಗೋರ್ಬೆ ನಾನು ಹೊಕ್ಕನಂತ.
ಹಂಗಲ್ವಾ ಶಿಲ್ಪವ, ಬಂದ್ ಈಗ 8 ದಿನ ಆತು, ಇನ್ನೊಂದ್ 2 ದಿನ ಇರ್ಬೇಕಿಲ್ಲ? ಮತ್ತೆ ನೀ ಬಂದಾಗ ಏನ್ ಹೇಳಿದ್ದಿ? 1 ತಿಂಗಳು 2 ತಿಂಗಳು ಇರ್ತಾನ ಬಿ ಆರಾಮ ಅಂತ ಹೇಳಿದ್ದಿಲ್ಲ ನೀನು. ಬಂದಿಟ್ಲಗು ಹೊಂಟಿಯಲ್ಲ ನೀನು, ಯಾಕವಾ ಯಾರ ಏನಾರ ಅಂದ್ರನ?
ಅಯ್ಯಯ್ಯ ಎಟ್ಟಿತ್ತಿದ್ದೆ ಮುದುಕಿದೆ, ಆಕೆ ಗಂಡ ಮನೆಗೆ ಯಾಕೆ ಹೊಕ್ಕೇನಂತಾಳು, ಕಳಿಸ್ಬೇಕಿಲ್ಲ ಸುಮ್ಮನೆ. ಯಾರೇನಾರ ಅಂದ್ರನೆ 2 ತಿಂಗಳಿರು 3 ತಿಂಗಳಿರು ಅನ್ಕೊಂತ ತಲಿ ತಿನ್ಕೊಂತ ಹೋದ್ರ ಸಾಕಾಗೈತಿ, ಹೊಕ್ಕೇನಂತಾಳು ಹೋಗಾಕಿನ ಬಿಡುವಾಳು. ಅಯ್ಯ ಶಿಲ್ಪ, ಹೌದು, ಯಾರೇನಾರ ಅಂದ್ರೇನ ಈಗ ಯಾಕೆ ಹೊಂಟ್ ನಿಂತಿ ನೀನು? ಇನ್ನೊಂದ್ 2 ದಿನ ಇರ್ಬೇಕಿಲ್ಲ ಯವ್ವ. ಬಂದ್ ಒಂದ್ 8 ದಿನ ಆತು, ಈಗ ಈಗ ಹೊಕ್ಕಿನ ಅನ್ನಕತ್ತಿಯಲ್ಲ, ಇನ್ನೊಂದ್ 8 ದಿನ ಇರು, ಆಮೇಲೆ ಹೋಗಂತೆ. ಅಯ್ಯೋ ಬ್ಯಾಡ್ವೈನಿ, ಅಲ್ಲಿ ಹುಡುಗರು ಅದಾವಲ್ಲ, ಅವು ಬರ್ಲೇ ಇಲ್ಲ ಅವು ಬರ್ಲೇ ಇಲ್ಲ ಅಂತೇಳಿ ದಾರಿ ನೋಡ್ತಿರ್ತಾವು, ಅವು ನೆನಸ್ತಿರ್ತಾವು. ಇಲ್ಲಿ ತಗೋರಿ, ಹೊಕ್ಕೇನಂತ ನಾನು.
ಯಾಕೆ ಬೇ ಏನಾತ, ಹಿಂಗ್ಯಾಕ್ ನಿಂತೀರಿ ಎಲ್ಲಾರು? ತಂಗ್ಯವ ಯಾಕವಾ ಏನಾತ, ಬ್ಯಾಗ್ ಯಾಕೆ ಹಿಡ್ಕೊಂಡು ನಿಂತಿ ನೀನು?
ಅಯ್ಯ ಊರಿಗೆ ಹೊಂಟಾಳೆ ಪಾಕಿ, ಊರಿಗೆ ಹೊಕ್ಕಾಳಂತ ಎಟ್ ಹೇಳಿದ್ರು ಕೇಳ್ವಾಳಂಗಾರ. ಇನ್ನೊಂದ್ 2 ದಿನ ಇರುವ ಅಂದ್ರ ಇಲ್ಲಿ ಬೇ ನಾವ್ ಹೊಕ್ಕನಿ ಹೊಕ್ಕನ್ ತಗೋ ಅಂತ ನಿಂತಾಳ.
ಯಾಕವಾ ತಂಗ್ಯವ ಏನಾತ, ಎದಕ್ಕ ಒಮ್ಮಿಂದೊಮ್ಗಿಲೆ ನೀನು ಸಡನ್ ಆಗಿ ಹೊಕ್ಕನಂತ ನಿಂತಿ? ಯಾಕ ಏನಾತು? ಇರ್ತಾನಂತ ಬಂದಿದ್ದಿಲ್ಲ ನೀನು, ಮತ್ತೆ ಬಂದು ಈಗ ಒಂದ್ 10 ದಿನ ಆತು, ಆಗ್ಲೇ ಹೊಂಟ್ ನಿಂತಿಯಲ್ಲ, ಯಾಕ ಏನಾತು ಹೇಳಿಲಿ, ಏನು ಪ್ರಾಬ್ಲಮ್ ಆತು? ಯಾರೇನಾರ ಅಂದ್ರೇನ? ಜೈ ಏನಾರ ಅಂದ್ಲನ ಮತ್ ನಿನಗ? ಆ ಹೇಳ, ಯಾರೇನಂದ್ರು?
ಅಯ್ಯಯ್ಯ ಬಾರಿ ಬಿಡ ನಿಂದು. ಅಲ್ಲ ನಾನು ಕಾಲ್ ಮುರ್ಕೊಂಡು ಕುಂತನಿ, ನಾ ಏನಂತನಿ? ನಾ ಏನು ಅಂದಿಲ್ಲಕಿಗೆ. ಶಿಲ್ಪವ ಹೇಳವ, ನಾ ಏನಾರ ಅಂದನೆ ನಿನಗ? ಅಂದನೇನೆ? ಅಷ್ಟಕ್ಕೂ ಆಕೆ ಊರಿಗೆ ಹೊಕ್ಕೇನಂತ ನಿಂತಾಗ ನಾನು ಬ್ಯಾಡ ಇನ್ನೊಂದ್ 2 ದಿನ ಇರು ಅಂತ ಈಗಿದೇನಾರ ಹೇಳೇನ್ ನೋಡ್ರಿ. ಕೇಳ್ರಕಿನ್ ಕೇಳ್ರಿ, ನನ್ನ ಮೇಲೆ ಬರ್ತಾನೆ ನೀವು ಓಡಿ ಏನಾರ ಅಂದ್ಲನ ಜೈ ಅಂತೇಳಿ. ಅಯ್ಯೋ ಇಲ್ಲ, ನಾ ಯಾರು ಏನು ಅಂದಿಲ್ಲ, ನಾವು ಹೊಂಟೇವೆ. ಅವ್ರು ಬರ್ಲಿಲ್ಲನ? ಅಲ್ಲೇ ಹೊರಗೆ ಬಂದಿದ್ರಲ್ಲ ಅವ್ರು, ನೀನು ಕೂಡ ಎಲ್ಲಿ ಹೋದ್ರ? ಲಗುನ ಬಾ ಅನ್ಬೇಕಿಲ್ಲ ಅವ್ರಿಗೆ, ಬಸ್ ಹೊಕ್ಕತಿ ಮತ್ತೆ. ಆ ಬಸ್ ತಪ್ಪಿರೈನ ಲೇಟ್ ಅದಾವ ಬಸ್, ಅದಕ್ಕೆ ಲಗುನ ಹೊಕ್ಕೇವಿ. ಹೋಗು ಹೋಗು ಲಗುನ ಹೋಗು, ಬಸ್ ತಪ್ಪಿರ್ ಮತ್ತೆ ಲೇಟ್ ಆಕತಿ, ಮತ್ತೆ ಇಲ್ಲಿ ನಿಂದಿರ್ತೀನಿ ನೀನು. ಹೋಗು ಹೋಗು ಲಗುನ ಹೋಗು. ಆಹಾ, ನನ್ನ ಕನಸು ನನ್ನ ಆಸೆ ಇಟ್ಲಗು ಈಡೇರ್ತದಂತ ನನಗೆ ಗೊತ್ತೇ ಆಗಿದ್ದಿಲ್ಲ. ಈ ಪಿಲ್ಯಾನ ಮಸ್ತ್ ವರ್ಕೌಟ್ ಆತು ನೋಡು. ಆಹಾ, ಜಯಕ್ಕ ಹಿಂಗ ಮಾಡ್ಬೇಕು. ಜಯಕ್ಕ ಭಾಳ ಶಾನೆ ಅದಿ ನೋಡು, ಈಗ ಗೊತ್ತಾಗಕತ್ತತಿ ನಿನ್ನ ಟ್ಯಾಲೆಂಟ್ ಏನು ಅನ್ನೋದು.
ಅಲ್ವಾ ತಂಗ್ಯವ, ನೀನು ಇರ್ತಾನಂತ ಬಂದಿದ್ದಿಲ್ಲ, ಈಗ ಒಮ್ಮಿಂದೊಮ್ಕಿಲೆ ಹೊಂಟ್ ನಿಂತ್ರ ನಾವ್ ಏನ್ ಅನ್ಕೋಬೇಕು? ಅವು ಏನ್ ಅನ್ಕೋಬೇಕು? ಅದ್ರಾಗ ಬೇರೆ ನಿಮ್ಮ ವೈನಿದು ಕಾಲ್ ಮುರ್ದತಿ. ಇಲ್ಲಿ ಅವು ಒಬ್ಬಕ್ಕೆ ಆಗುದಿಲ್ಲನ, ಅವನ್ ಒಬ್ಬಕಿನ ಬಿಟ್ಟು ಹೊಕ್ಕೇನ ನೀನು? ಯೋಚನೆ ಮಾಡು ನೀನು. ಅವ್ವಗ ಬೇಜಾರ್ ಆಗುದಿಲ್ಲನ? ಮನ್ಸಿಗೆ ಎಷ್ಟು ನೋವು ಮಾಡ್ಕೋತಾಳಕಿ. ಆ ಮಗಳು ಇರಾಕ್ ಬಂದಾಳಂಗಾರ ಅಂತೇಳಿ ಅವ್ವ ಜಗ್ಗ ಖುಷಿಯಾಗಿದ್ಲು. ಈಗ ನೀನು ಒಮ್ಮಿಂದೊಮ್ಕಿಲೆ ಹೊಕ್ಕನ್ಯ ಅಂತ ಅಂದೆ ಅಂದ್ರ ಬೇಜಾರ್ ಆಗುದಿಲ್ಲ ಆಕಿಗೆ? ನನಗ್ ಬೇಜಾರಾಕತಿ, ಅವ್ವಗ್ ಬೇಜಾರಾಕತಿ. ಒಂದಿಟ್ಟು ಯೋಚನೆ ಮಾಡುವ. ಇನ್ನೊಂದ್ 15 ದಿನ ಇರು ನೀನು, ಏನಾಕತಿ? ಹುಡುಗರಂತ್ರು ನಿಮ್ಮ ಮತ್ತೆ ಅಂತ ಕದಾವಿಲ್ಲ, ಹುಡುಗರ್ದೇನು ಚಿಂತಿಲ್ಲ. ಮತ್ತೆ ಎದಕ್ ಹೊಕ್ಕಿರಿ? ನಿನ್ ಗಂಡು ಇಲ್ಲೇ ಅದಾನೆ, ನೀನು ಇಲ್ಲೇ ಅದಿ, ಇಲ್ಲೇ ಇದ್ದು ಬಿಡ್ರಿ ಬಾ, ಎದಕ್ ಹೊಕ್ಕಿರಿ? ನೋಡಂತೆ ಇನ್ನೊಂದ್ 15-20 ದಿನ ಇದ್ದು ಆಮೇಲೆ ಹೋಗುವಂತೆ. ಈಗ ಬೇಡವಾ, ಈಗ ಹೋಗಾಕ್ ಹೋಗ್ಬೇಡ.
ಅಯ್ಯೋ ನಾ ಬ್ಯಾಡ, ಅವ್ರು ಬರ್ತಾರಂತ ಹೋಗ್ಬಿಡ್ತೇವೆ ತಗೋ ನಾವು. ಏನಕತ್ತಿ ಹೋದ್ರ ಇದ್ನಲ್ಲ ಇಷ್ಟು ದಿನ, ಏನ ಇಲ್ಲಿ ಮಾಡಿ ಕೆಲಸನ ಅಲ್ಲಿ ಮಾಡ್ಕೊಂಡು ಇರುದಪ್ಪ. ಇಲ್ಲಿ ತಗೋ, ನಮ್ಮ ಊರಾಗ ನಾವ್ ಇರ್ತೇವಂತ ಹೊಕ್ಕೇನಂತ ತಗೋ ನಾನು.
ಶಿಲ್ಪವ ಬ್ಯಾಡೇವ, ಹೋಗ್ಬೇಡ, ಇನ್ನೊಂದ್ 15 ದಿನ ಇರು ನೀನು. ಎದಕ್ ಹೊಂಟ್ ನಿಂತಿ? ಬ್ಯಾಡವಾ, ನಾ ಹೇಳೋದ್ ಕೇಳು, ಇನ್ನೊಂದ್ 15 ದಿನ ಆರಾಮಿದ್ದು ಆಮೇಲೆ ಹೋಗುವಂತೆ.
ಅಯ್ಯೋ ಹೌದಾ ಶಿಲ್ಪವ, ಹೋಗಾಕ ಹೋಗ್ಬೇಡ. ಅಲ್ಲ ಇರ್ತಾನಂತ ಬಂದ ಪಾಪ ನೀ ಹಿಂಗೆ ಹೊಂಟ್ ನಿಂತ್ರೆ ನಮಗೆ ಎಟ್ಟು ಬೇಜಾರಾಗ್ಬಾರ್ದು, ಯೋಚನೆ ಮಾಡಿ ನೀನು. ಅತ್ತಿಯರಿಗೆ ಎಟ್ಟು ಬೇಜಾರಾಕತಿ, ನಿಮ್ಮ ಅಣ್ಣಾಗ ಎಟ್ಟು ಬೇಜಾರಾಕತಿ, ನನಗೆ ಎಟ್ಟು ಬೇಜಾರಾಕತಿ ಅನ್ನೋದನ್ನ ಯೋಚನೆ ಮಾಡಿ ನೀನು. ಯವ್ವ ನಾನು ಎಷ್ಟು ಆಸೆ ಇಟ್ಕೊಂಡಿದ್ನಿ ಹಂಗಾರ ನೀ ಬಂದಾಗ, ನಮ್ಮ ನಾದ್ನಿ ಬಂದಾಳು, ದಿನ ಒಂದೊಂದು ಅಡ್ಗೆ ಸ್ಪೆಷಲ್ ಸ್ಪೆಷಲ್ ಮಾಡ್ಬೇಕು, ಆಕಿದೆಲ್ಲ ಕೆಲಸ ಮಾಡ್ಬೇಕು, ಆಕಿ ನಾನು ಚಂದಾಗಿರ್ಬೇಕು ಅಂತೇಳಿ ಎಷ್ಟು ಆಸೆ ಪಟ್ಟಿದ್ನಿ ಹಂಗಾರ. ಏನು ಮಾಡೋದು, ಕಾಲೊಂದು ಮುರಿದು ಬಿಡ್ತವ. ಕಾಲು ಮುರಿಲಿಕ್ಕೆ ನೀ ಕೇಳಿದ್ದೆಲ್ಲ ಮಾಡಿಕೊಡ್ತಿದ್ ನೋಡ್ಯವ, ನಿನ್ನ ಚಂದಾಗೆ ನೋಡ್ಕೋತಿದ್ ನಾನು, ನಿನಗೆ ಒಂದು ಕೆಲಸ ಹಚ್ತಿದ್ದಿಲ್ಲ ನಾನು, ಹಂಗೆ ನೋಡ್ಕೋತಿದ್ನಿ. ಆದ್ರೆ ನನ್ನ ಕಾಲು ಮುರಿದ ಇಟ್ಟೆಲ್ಲ ಆಗಿಬಿಡ್ತವ. ಪಾಪ ನಿನ್ನ ಚಂದಾಗೆ ನೋಡ್ಕೊಳಕ ಆಗ್ಲಿಲ್ಲ ನನಗೆ. ಇನ್ನೊಂದು 4 ದಿನವ, ಒಂದು ವಾರ ರೆಸ್ಟ್ ಹೇಳ್ಯಾರಿಲ್ಲ ಡಾಕ್ಟರ್. ಈಗ 2 ದಿನ ಆಗಿಬಿಡ್ತು, ಇನ್ನೊಂದು 4-5 ದಿನ ಅಷ್ಟೆ. ಆಮೇಲೆ ನೀ ಕೇಳಿದ್ದೆಲ್ಲ ಮಾಡಿಕೊಡ್ತೀನಿ, ನೀ ಹೇಳಿದ್ದೆಲ್ಲ ಮಾಡ್ತೀನಿ, ಆರಾಮ್ ಇರುನಂತ ನಾನು ನೀನು ಹೋಗಾಕೋಬೇಡವ. ಇದು ಬಿಡು, ಇನ್ನೊಂದು 15 ದಿನ ಇರ ಶಿಲ್ಪವ.
ನೋಡ್ಬಾ ತಂಗ್ಯವ, ನಿಮ್ಮ ವೈನಿನೂ ಹಂಗೆ ಹೇಳಾಕತ್ತಾಳ, ನೀ ನೋಡಿರೋ ಹೊಂಟ್ ನಿಂತಿ. ಈಗ ನೀ ಹೋದೆ ಅಂದ್ರೆ ಆಕಿಗೆ ಎಷ್ಟು ಬೇಜಾರಾಗುದಿಲ್ಲ. ಮೊದ್ಲು ಆಕಿ ಕಾಲು ನೋವಾಗಿ ಆರಾಮಿಲ್ಲ ಆಕಿಗೆ, ಆರಾಮಿಲ್ದಾರ್ದು ಮನಸ್ಸು ನೋಯಿಸ್ಬಾರ್ದು. ಅವ್ರಿಗೆ ಮತ್ತೆ ಆರಾಮ ಆಗುದಿಲ್ಲ. ನೋಡು ನಿಮ್ಮ ವೈನಿ ಇಷ್ಟೆಲ್ಲ ಹೇಳಾಕತ್ತಾಳ, ಆಕಿ ಮಾತಿಗೂ ಬೆಲೆ ಕೊಡ್ದಂಗೆ ನೀವು ಹೋದೆ ಅಂದ್ರೆ ಆಕಿ ಎಷ್ಟು ಬೇಜಾರಾಗ್ಬಾರ್ದು. ಯೋಚನೆ ಮಾಡಿ ನೀನು.
ಏರಿ ಇರ್ವಾಲ್ದ್ ಬಿಡ್ರಿ, ಮತ್ತೆ ಪಾಪಕಿಗೆ ಇಷ್ಟ ಇಲ್ಲ ಇರಾಕ, ಹೋದ್ರು ಹೋಗ್ವಾಳ್ ಬಿಡ್ರಿ. ಹೆಣ್ಮಕ್ಳು ಎಂದಲ್ಲ ಒಂದಿನ ಗಂಡ ಮನಿಗೆ ಹೋಗುದಲ್ಲ, ಆಕಿ ಮನಿಗೆ ಆಕಿ ಹೊಕ್ಕೆ ನನ್ನಕತ್ತಾಳು. ಹೋಗ್ಲಿ ಬಿಡ್ರಿ, ಮತ್ತೆ ಏನ್ ಮಾಡಾಕತ್ತಿ, ನಮ್ಮ ಮನಿದು ನಾವು ನೋಡ್ಕೋಬೇಕು, ಇರ್ವಾಲ್ ಬಿಡ್ರಿ. ಹೊಕ್ಕೇನಂದ್ರ ಹೋಗ್ಲಿ ಬಿಡ್ರಿ ಆಕಿ. ಶಿಲ್ಪವ ಬಸ್ ಹತ್ತಿಸ್ ಬರ್ರಿ ಆಕಿನ.
ಅತ್ತಿಯಾರು ಆಕಿ ಗಂಡ ಮನೆಗೆ ಹೋಗೋ ಮುಂದೆ ಸೀರೆ ತಂದ್ರಾತು ಅಂದಿದ್ರ, ಮತ್ತೀಗ ಆಕಿ ಒಮ್ಮೆ ನಮ್ಗಿಲೆ ಹೊಂಟ್ ನಿಂತಾಳ, ಮತ್ತೇನು ಸುದ್ದಿ ಹಚ್ಲಂಗ ಹೊಕ್ಕೇನಂತೇಳಿ. ಇನ್ನೊಮ್ಮೆ ಬಂದಾಗ ಸೀರೆ ಕೊಡ್ಸಿರಾತು. ಮೊನ್ನೆ ಒಂದು ನಾನು ನಮ್ಮ ತವ್ರ ಮನೆಯವರು ಕೊಡ್ಸಿದ್ದು ಕೊಟ್ಟನಲ್ಲ, ಅದ ಸೀರೆನ ಉಟ್ಕೋತಾಳಂತ ತಗೋರಿ, ಮತ್ತೆ ಅದ ಹೊಸಾದಂತೇಳಿ ಇನ್ನೊಮ್ಮೆ ಬಂದಾಗ ಹೊಸ ಸೀರೆ ಕೊಡ್ಸುನಂತ. ಈಗ ಇರ್ವಾಲ್ದು ಆಕಿ ಹೊಕ್ಕೆ ನನ್ನಕತ್ತಾಳು. ಬಸ್ ಹತ್ತಿಸ್ ಬರ್ರಿ. ಹೊಕ್ಕತ್ ನೋಡ್ರಿ ಬಸ್, ಮತ್ತೆ ಅದು ತಪ್ತಂದ್ರ ಮತ್ತೆ ಲೇಟ್ ಅದಾವಿನ್ ಬಸ್, ಮತ್ತೆ ಅಲ್ಲಿ ಹೋಗಾಕ ಹೊತ್ತಕತಿ. ಅದಕ್ಕೆ ಈಗ ಹೋಗಿ ಹತ್ತಿಸ್ ಬಂದ್ಬಿಡ್ರಿ ಆಕಿನ್ ಬಸ್.
ನೋಡಿದೇನ ನೋಡಿದೇನ ನಿಮ್ಮ ವೈನಿ ಎಷ್ಟ್ ಬೇಜಾರ್ ಮಾಡ್ಕೊಕತ್ತಾಳ ನೋಡು. ನೀ ಹೊಂಟಿ ಅಂತೇಳಿ ಎಷ್ಟ್ ಆಸೆ ಐತಕಿಗೆ, ನೀ ಬಂದಾಗ ಹಂಗಿರ್ಬೇಕು ಹಿಂಗಿರ್ಬೇಕು, ನೀ ಕೇಳಿದ್ದೆಲ್ಲ ಮಾಡಿಕೊಡ್ಬೇಕಂತೇಳಿ ಎಷ್ಟ್ ಅನ್ಕೊಂಡಿದ್ಲಂತಕಿ. ಏನಾಗುದಿಲ್ಲ ಇರು, ಇನ್ನು 4 ದಿನಕ್ಕೆ ಆರಾಮ ಕಳಕಿ, ಆರಾಮಾಗಿಂದ ನಿನಗೇನೇನ್ ಬೇಕು ಅದನ್ನೆಲ್ಲ ಮಾಡಿಸ್ಕೊಂಡು ತಿನ್ನುವಂತೆ, ನಿಮ್ಮ ವೈನಿ ಜೊತೆಗೆ ಇರುವಂತೆ. ಈಗಂತೂ ಹೋಗುದ್ ಬ್ಯಾಡ ಅಂದ್ರೆ ಬ್ಯಾಡ, ನೀನು ನನ್ನ ಮಾತು ಕೇಳಿ ನೀನು ಶಿಲ್ಪವ, ನಾ ಹೇಳೋದು ಕೇಳೊಂದಿಟ್ಟ.
ಹ್ಞೂ ಹೌದ್ವಾ ತಂಗ್ಯವ, ಅವು ಹೇಳಿದ್ದು ಮುಗೀತು, ಫೈನಲ್ ಅದ. ನೀ ಹೋಗುದು ಬ್ಯಾಡೀಗ, ನಡಿ ನಡಿ ಒಳಗ್ ನಡಿ, ಬ್ಯಾಗ್ ತಗೊಂಡು ತೊಂಬಲ್ಲ ಅದನ್ನ ಬ್ಯಾಗ್ ನಾ ಒಳಗಿಡ್ತೀನಿ, ಬಾ ಒಳಗ್ ಬಾ.
ಅಯ್ಯೋ ಯವ್ವ ಹಂಗಲ್ಲ ಬೇ, ನಾ ಹೇಳುದು ಕೇಳ್ರಿ ಒಂದಿಟ್ಟು. ಅಯ್ಯ ಶಿಲ್ಪವ, ನೀ ಏನು ಹೇಳಾಕೋಬೇಡ ಬಿಡು, ನಮಗೂ ಅರ್ಥಕತಿ ಪಾಪ, ಮತ್ತೆ ನಿನಗೂ ಅಲ್ಲಿ ಕೆಲಸದು ಇರ್ತಾವು. ಆತ್ ತಗೋರಿ, ಹೋಗಿ ಬರ್ರಿ, ನಡಿತೈತಿ. ಮತ್ತೆ ಯಾವಾಗಾರ ಬಂದಾಗ ಇನ್ನೊಮ್ಮೆ ಇರುವಂತೆ, ಒಂದ್ ತಿಂಗಳಗಟ್ಲೆ ಇರುವಂತೆ. ಆತ್ ತಗೋ ಹೋಗಿ ಬಾ. ಎಲ್ಲದಾರ ನೋಡು ಅಣ್ಣಾರು, ಅವ್ರನ್ನ ಕರ್ಕೊಂಡು ಹೋಗಿ ಬಾರ್ವಾ. ನಿಮ್ಮ ಅಣ್ಣ ಬಸ್ ಹತ್ತಿಸ್ತಾನ. ಏರಿ ಬಸ್ ಹತ್ತಿಸ್ ಬರ್ರಿ.
ಈಗೇನ್ವಾ ಶಿಲ್ಪವ್ವ, ನೀವು ಹೋಗಾಕೆ ನಂಗಾರ ಫೈನಲ್ ಮಾಡಿಬಿಟ್ಟಿ ನಂಗಾರ? ಈ ಅವನ ಮಾತಿಗೆ ಬೆಲೆ ಇಲ್ಲಿ ಬಿಡು ಹಂಗಾರ ನಿನಗ.
ಯವ್ವ ಹಂಗಲ್ಲ ಬೇ.
ಅಯ್ಯೋ ಹಂಗೂ ಇಲ್ಲ ಹಿಂಗೂ ಇಲ್ಲ ಶಿಲ್ಪವ, ಅವು ಹೇಳಿದ್ಮ್ಯಾಲ ಮುಗೀತು ನೋಡಲ್ಲ. ಅವ್ವ ಎಷ್ಟು ಬೇಜಾರು ಮಾಡ್ಕೊಂಡಾಳ. ನೀ ಹೋಗಿಂದ ಮತ್ತಕಿ ಏನಾರ ಆರಾಮಿಲ್ದಂಗದು ಆತಂದ್ರಕಿಗೆ ಏನ್ ಮಾಡುದು, ಅದ ಚಿಂತ್ಯಾಗ. ಬ್ಯಾಡ್ ನಡಿ, ಒಳಗ್ ನಡಿನಿ, ತೊಂಬಲ್ಲ ಅದನ್ನ ಬ್ಯಾಗ್, ಬಾ ಒಳಗ್ ಬಾ, ನೀ ಹೋಗುದು ಬೇಡ.
ಯವ್ವ ಆತ್ ತಗೋರಿ ಬಂಗಾರ, ಮತ್ತೆ ಅಣ್ಣಗ ನಿನಗ ಮತ್ತೆ ವೈನಿಗೆ ಎಲ್ಲಾರ್ಗೂ ಇಷ್ಟು ಬೇಜಾರಾಕತಿ ನಾ ಹೋಗುದ್ರಿಂದ ಅಂದ್ರ ಹೋಗುದಿಲ್ಲ ತಗೋರಿ, ಇನ್ನೊಂದ್ ತಿಂಗಳು ಇರ್ತೇನಂತ ಹಂಗಾರ.
ಹ್ಞೂನೇವ ನನ್ನ ಮಗಳ, ಇನ್ನೊಂದು ತಿಂಗಳಿರಿ ನೀನು ನನ್ನ ಬಂಗಾರ ನನ್ನ ಮಗಳು. ಬಾರವ್ವ ಒಳಗ್ ಬಾ, ಏನಾರ ತಿನ್ನಾಕ ಹಾಕೊಡ್ತೀನಿ, ತಿನ್ ಬಾರವ್ವ.
ಅಯ್ಯಯ್ಯ ಇದೇನ ಇದು, ಅದೇನ ಅಂತಾರಲ್ಲ ಹಂಗಾತ ನನ್ನ ಬಾಳೆ. ಇದೇನ್ ಮಾಡಿನೇ ನಾನು? ಆಕೆ ಹೊಂಟಿದ್ಲು ತನ್ನಗ ಬಸ್ ಹತ್ಸೋದ್ ಬಿಟ್ಟು ನನ್ನ ಗಂಡ ಬಾಂಡ್ಲಿ ತಲಿ ಒಳಗ್ ಕರ್ಕೊಂಡು ಹೋದಲ್ಲ. ಅಯ್ಯಯ್ಯೋ ನಾನು ಹೆಂಗಿದ್ರು ಹೊಂಟ ಬಿಟ್ಟಾಳು, ಯಾರು ಹೇಳಿದ್ರು ಕೇಳುದಿಲ್ಲ ಹಂಗಾರ. ಒಂದೀಟು ಡ್ರಾಮಾ ಮಾಡಿರಾತಂತೇಳಿ ನನಗೂ ಬೇಜಾರಾಗೈತೆ ಅನ್ನಾರಂಗ ನಾಟಕ ಮಾಡೀನಿ. ಅಟ್ಟಕ್ಕ ಹೊಕ್ಕಾಳ್ ಬಿಡು ಅಂದ್ರೆ ಈಕೆನೆ ಈಕಿ ಒಳಗ್ ಹೋದ್ಲಲ್ಲ. ಅಯ್ಯೋ ಕರ್ಮ, ನಂದ ನಂದ ತಪ್ಪು, ಎಲ್ಲ ನಂದ ತಪ್ಪು. ನಾ ಏನ ಮಾಡಕ್ ಹೋಗಿನ ಆತು. ಅದೇನ ಅಂತಾರಲ್ಲ, ಗುಡಿ ಸಾರ್ಸ ಗುಂಡಿ ಅಂದ್ರೆ ಎಡಿ ತಕ್ವಾಕ್ ಓಡಾಡಿದ್ರಂತ, ಹಂಗಾತ ನನ್ನ ಬಾಳೆ. ಅಯ್ಯೋ ಊರಿಗೆ ಹೊಂಟಿದ್ಲು, ಒಕ್ಕಿದ್ಲು ನಮ್ಮ ನಾದ್ನಿ, ಎಲ್ಲ ಕೂಡೆ ಉಲ್ಟಾ ಹೊಡಿತು. ನನ್ನ ತಪ್ಪನ್ನಾಕ ನಾ ಏನ್ ಮಾಡೀನಿ? ನನ್ನ ಗಂಡ ನನ್ನ ಗಂಡನ್ ತಪ್ಪು. ಬಾಂಡ್ಲಿ ತಲಿ ನನ್ನ ಕಾಡಾಕನ ನಿಂತತಿ. ಆಕಿ ಬಸ್ ಹತ್ತು ಸನ್ನಾಕತ್ತಿದ್ಲು, ಹತ್ತಿಸಿ ಬರ್ಬೇಕಿಲ್ಲ ತನ್ನಗ ಒಳಗ್ ಕರ್ಕೊಂಡು ಹೋದ, ಬ್ಯಾಕ ಎಂದ್ ಕಸ್ಕೊಂಡ ಒಳಗ್ ಓಡೋದ. ಇನ್ನ ಏನೇನ್ ಮಾಡ್ತತನೆ ನನ್ನ ಗಂಡ, ಜೋಡಾಗೈತಿ ದಂಡ ಪಿಂಡ. ಯವ್ವ ನಂದ ತಪ್ಪ, ಯವ್ವ ನಂದ ತಪ್ಪು, ಈ ಗಂಡನ ಮದ್ವೆ ಆಗೇನಲ್ಲ ನಂದ ತಪ್ಪು, ನನ್ನ ಕಾಲನ್ನು ತಗೊಂಡು ನಾನು ಹೊಡ್ಕೋಬೇಕು. ಎಷ್ಟು ಖುಷಿಯಾಗಿದ್ದೆ ನಮ್ಮ ನಾದ್ನೂರಿಗೆ ಹೊಕ್ಕಾಳಂತೇಳಿ, ಕನಸು ಇದು ನೆನಸು ಇದು ಅಂತೇಳಿ ಆಡಾಡಿದ್ದೆ. ಈಗ ನೋಡು ಹೆಂಗಾತ ಬಾಳೆ, ಉಲ್ಟಾ ಹೊಡಿತು. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ನಾ ತಾಳಲಾರಿ ನಾ ಕಣ್ಣಿಂದ ನೋಡಲಾರಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.